ಮೇಡಮ್, ಕಾನೂನಿನ ಮೇಡಮ್, ಓನರ್ ಮೇಡಮ್, ನಮಗೆ ನಮ್ಮ ಹತ್ರ ಬಂದಿರ್ತಕ್ಕಂಥ, ನಮ್ಮ ಅಂಗಡಿಗೆ ಬಂದಿರೋಂಥ ಕ್ಲೈಂಟ್ಸ್ ಇವತ್ತು ಆಸ್ತಿ ವ್ಯವಹಾರದ ಬಗ್ಗೆ, ಅವ್ರ ಆಸ್ತಿನ ಬೇರೊಬ್ರು ಬರ್ಸ್ಕೊಂಡಿದ್ದಾರೆ, ಅದನ್ನ ನಾವು ವಾಪಸ್ ಯಾವ ರೀತಿ ಪಡ್ಕೋಬೇಕು ಅನ್ನೋದ್ರ ಬಗ್ಗೆ ನಿಮ್ಮ ಹತ್ರ ಮಾಹಿತಿ ಕೇಳಕ್ ಹೇಳಿದ್ದಾರೆ. ಇದ್ರ ಫೀಸ್ ಬಂದು 10,000.
10,000?
10,000 ಸಾಕು, ಗಾರ್ಮೆಂಟ್ಸಿಗೆ ಹೋಗ್ತಾರೆ, ಜಾಸ್ತಿ ಬೇಡ.
ಈ ಫೀಸ್ ತಲೆ ಕೆಡ್ಸ್ಕೊಬೇಡ್ರಿ, ನಾನೇನ್ ಕೇಳಲ್ಲ. ಸುಮ್ಮನೆ ನಿಮ್ಗೆ ಅಂಗಡಿ ಅಂದಿದ್ದಕ್ಕೆ ಅದು ಫೀಸ್ ಅಂತ ಇಟ್ಕೊಳ್ಳೋದು. ಓಕೆ, ಹಂಗಂದ್ರೆ ನಿಮ್ಗೆ ಅದ್ರ ಬೆಲೆ ಗೊತ್ತಾಗುತ್ತೆ. ನಾ ಸುಮ್ಮನೆ ಹೇಳ್ಕೊಂಡು ಹೋದ್ರೆ ನಿಮ್ಗೆ ಅದ್ರದ್ದು ಬೆಲೆ ಗೊತ್ತಾಗಲ್ಲ.
ಹೆಣ್ಮಕ್ಳ ದೌರ್ಜನ್ಯ ಬಗ್ಗೆ ಮೂರು ಜನದ್ದು ಇಲ್ಲಿ ಮಾಹಿತಿ. ಹೆಣ್ಮಕ್ಳ ದೌರ್ಜನ್ಯ
ಚಿಕ್ಕ ಮಕ್ಕಳ ಮೇಲೆಲ್ಲ ದೌರ್ಜನ್ಯ ನಡೀತೆ, ಅದರಲ್ಲಿ ಅದಕ್ಕೆಲ್ಲ ಏನು?
ಇದ್ರ ಬಗ್ಗೆ ಮೇಡಮ್ ಹತ್ರ ಮಾತಾಡ್ತೀವಿ, ಅವರು ನಿಮ್ಗೆ ಇದ್ರ ಬಗ್ಗೆ ತಿಳಿಸ್ಕೊಡ್ತಾರೆ.
ಓಕೆ, ಅರ್ಥ ಆಯ್ತಲ್ವಾ ಅವ್ರು ಹೇಳಿದ್ದು? ಚಿಕ್ಕ ಮಕ್ಕಳ ಮೇಲೆ ರೇಪ್ ಮಾಡ್ತಾರೆ. ರೇಪ್ ಅಂದ್ರೆ ಸೆಕ್ಷುವಲ್ ಅಬ್ಯೂಸ್ ಮಾಡ್ತಾರಲ್ವಾ, ಲೈಂಗಿಕ ಕಿರುಕುಳ ಕೊಡ್ತಾರೆ. ಓಕೆ, ಇಲ್ಲ ಹೇಳ್ರಿ.
ಚಿಕ್ಕ ಮಕ್ಕಳ ಮೇಲೆ ನಡೀತಕ್ಕಂಥ ಸ್ಕೂಲಲ್ಲೇ ಆಗಿರ್ಬೋದು, ಹೊರಗಡೆ ಓಡಾಡೋ ಜಾಗದಲ್ಲೇ ಆಗಿರ್ಬೋದು, ಚಿಕ್ಕ ಮಕ್ಕಳ ಮೇಲೆ ನಡೀತ ಸುಮಾರು ಸ್ಕೂಲ್ಗಳಲ್ಲಿ ನಡೆಯುತ್ತೆ, ಹೋಗ್ತಾ ಬರೋ ದಾರಿಲಿ ನಡೆಯುತ್ತೆ. ಇಂಥ ವಿಷಯದಲ್ಲಿ ಇವರು ಇಂಥ ಒಳ್ಳೆ ಚರ್ಚೆನ ತಗೊಂಡ್ ಬಂದಿದ್ದಾರೆ. ಅವ್ರಿಗೆ ಹಿಂಗೆ thanks ಹೇಳೋಣ. ಫಸ್ಟ್ ನಿಮ್ಗೂ thanks ಹೇಳೋದನ್ನ ಮರ್ತ್ಬಿಟ್ಟೆ, ಒಳ್ಳೆ ವಿಷಯನ ತಗೊಂಡ್ ಬಂದಿದ್ದೀರಾ. ಅದ್ರ ಬಗ್ಗೆ ಚರ್ಚೆ ಮಾಡೋದಕ್ಕೆ ನಾನು ಮಾಹಿತಿ ಮೇಡಮ್ ಕೊಡ್ತಾ ಇದ್ದೀನಿ. ಅವ್ರು ಏನ್ ಮಾಹಿತಿ ಕೊಡ್ತಾರೆ ಅಂತ ತಿಳ್ಕೊಂಡು ಹೇಳೋಣ. ಫೀಸ್ ಬಂದು ನಿಮ್ದು ಕಡಿಮೆನೇ ಆಗುತ್ತೆ, 5,000. ಈಗ ಎರಡನೇ ನಂಬರ್ ಅವ್ರು ಬನ್ನಿ.
ಸರಿಯಾಗಿ ಮನೆಯವ್ರನ್ನ ನೋಡ್ಕೊತಾ ಇರಲ್ಲ, ಬೇರೆಯವ್ರ ಜೊತೆ ಮದುವೆ ಆಗಿರ್ತಾರೆ, ಅಫೇರ್ ಇಟ್ಕೊಂಡಿರ್ತಾರೆ. ಅವಾಗೆಲ್ಲ ನಾವೇನು ಮಾಡ್ಬೇಕು ಅದ್ರ ಬಗ್ಗೆ? ಮತ್ತೆ ನಮ್ಗೆ ತಿಳಿದಂಗೆ ಬೇರೆಯವ್ರನ್ನ ಮದುವೆ ಮಾಡ್ಕೊಂಡಿರ್ತಾರೆ. ಅವಾಗ ನಾವು ಯಾವ ರೀತಿ ನ್ಯಾಯನ ಪಡ್ಕೋಬಹುದು ಅವ್ರ ಹತ್ರ?
ಹೇಳ್ತೀವಿ ವಿಷಯನ. ಈಗ ಅವ್ರು ಏನ್ ಸಜೆಷನ್ ಕೊಡ್ತಾರೆ ಅನ್ನೋದ್ರ ಬಗ್ಗೆ.
ಎರಡು ಹೆಣ್ಮಕ್ಳಿದೆ ಮೇಡಮ್. ಅವರು ಅದೇ ಕಾಲೇಜ್ಗಳಿಗೆಲ್ಲ ಹೋಗ್ತಾ ಇದ್ದಾರೆ. ಈಗ ಅವ್ರ ಮಕ್ಳ ಬಗ್ಗೆನೂ ಏನು ಅವ್ರಿಗೆ ಕೇರ್ ಇಲ್ಲ.
ಕೇರಿಲ್ಲ.
ಸುಮ್ಮನೆ ಇವಾಗ ಅವ್ರು ಯಾರೋ ನಮ್ಮಮ್ಮ ಸಾಕ್ಕೊಳ್ತಾ ಇದ್ದಾರೆ ಅವ್ರ ಮಕ್ಳಾದ್ರೆ. ಆ ಯಪ್ಪಂಗೆ ಏನೋ ಜವಾಬ್ದಾರಿ ಇಲ್ದಂಗೆ ಜೀವನ, ಮಕ್ಳು ಸೇಫ್ಟಿ ನೋಡ್ಕೊಂಡು ಜೀವನ ಮಾಡ್ತಾ ಇದ್ದಾರೆ. ಆ ಥರ ಇದ್ದರೆ ಏನು ಮಾಡೋದು?
ಯಾವ ಥರ ನ್ಯಾಯ ಸಿಗುತ್ತೆ?
ನ್ಯಾಯ ಸಿಗ್ತೈತೆ ಮೇಡಮ್.
ನಿಮಗೂ ಕೂಡ ಧನ್ಯವಾದಗಳು ಬಂದಿರೋದಕ್ಕೆ. ಕೌಟುಂಬಿಕ ದೌರ್ಜನ್ಯದ ಬಗ್ಗೆ ಎರಡನೇ ಅವರು ತಗೊಂಡ್ ಬಂದಿದ್ದಾರೆ ಮೇಡಮ್. ಇದ್ರ ಬಗ್ಗೆ ನೀವು ಏನ್ ಮಾಹಿತಿ ಕೊಡ್ತೀರಾ ಅಂತಂದು ಅವರು ಕಾಯ್ತಾ ಇದ್ದಾರೆ. ಅವರಿಗೆ ಫೀಸ್ ಬಂದು 10,000.
10,000. ಪಾಪ ಅವರೇ ದೌರ್ಜನ್ಯದಲ್ಲಿದ್ದಾರೆ. ನೀವು 10,000 ಫೀಸ್ ಹೇಳ್ರಿ ಹೇಳಿ. ಗಂಡ ಕೂತ್ಕೊಳ್ಳಲ್ಲ.
ಒಂಬತ್ತನೇ ನಂಬರ್.
ನಮಸ್ಕಾರ.
ನಾವು ವರದಕ್ಷಿಣೆ ಜಾಸ್ತಿ ತಗೊಂತಾ ಇದ್ದಾರೆ ಹೆಣ್ಮಕ್ಳಿಗೆ. ವರದಕ್ಷಿಣೆ ಹೆಂಗೆ ಅಂತ ಅಂದ್ರೆ, ಈಗ ಎಷ್ಟು ಹೆಣ್ಮಕ್ಳಿಗೆ 5,000 ಅಂತಾರೆ, 20,000 ಕೊಡ್ಬೇಕು ಗಂಡು ಮಕ್ಕಳಾರ ಅಂತ ಕೇಳ್ತಾರೆ. ಅದನ್ನ ನಮ್ಗೆ ಯಾವ ಥರ ಕಾನೂನು ಬಗ್ಗೆ ತಿಳಿಸ್ಕೊಡ್ತೀರಾ ಅದ್ರ ಬಗ್ಗೆ ನಾವು ಕೇಳಕ್ ಬಂದಿದ್ವಿ. ವರದಕ್ಷಿಣೆ ಹೆಣ್ಮಕ್ಳಿಗೆ.
ನಾವು ಕೆಲಸ ಮಾಡೋ ಕಡೆ ಲೈಂಗಿಕ ಕಿರುಕುಳ ಕೊಟ್ರೆ ನಾವು ಹೇಗೆ ನಿಭಾಯಿಸ್ಬೋದು
ಆಮೇಲೆ ಇನ್ನೊಬ್ಬ ಗಂಡನ ಮದುವೆ ಹೆಂಡತಿ ಮದುವೆ ಮಾಡ್ಕೊಂಡಿರ್ತಾನೆ, ಅವ್ರಿಗೆ ಯಾವ ಥರ ಅಂದ್ರೆ ಮನೆ ಕೂಡಲ್ಲ, ಅವ್ರಿಗೆ ಯಾವ ಥರ
ಅಷ್ಟೇನಾ? ಟೈಮ್ ಆಯ್ತಾ? ಚರ್ಚೆ ಮಾಡ್ಬೇಕು. ಚರ್ಚೆ ಮಾಡಿದ್ರೆ ಇನ್ನೂ ಎಷ್ಟು ಟೈಮ್ ಇತ್ತು ಅಂದ್ರೆ ಜಾಸ್ತಿ ಟೈಮ್ ಆದ್ರೆ ನಿಮ್ಮ ಮನೆಗೆ ಹೋಗೋದು ಲೇಟ್ ಆಗುತ್ತೆ. ನಿಮ್ಮದಾಯ್ತಾ ಪರಿಹಾರಗಳು? ಯಾವ
ನಾವು ಏನು ಕೇಳೋದೇ ಇದೆ.
ನನಗೆ ಸ್ವಲ್ಪ ಇದು ಸರಿ ಮಾಡಿ.
ನಮ್ಮ ಗುಂಪಿನ ಹೆಸರು ಡಾಕ್ಟರ್ BR Ambedkar ಗುಂಪು ಅಂತ. ಯಾಕೆಂದ್ರೆ ಕಾನೂನು ವಿಷಯವಾಗಿ ನಾವು ತಿಳ್ಕೊಂತಾ ಇದೀವಿ ಅಂತ ಅಂದ್ರೆ ಅದಕ್ಕೆ ಡಾಕ್ಟರ್ BR Ambedkar ಅಂತ ಹೆಸರಿಟ್ಟಿದ್ದೀವಿ. ವೇತನ ತಾರತಮ್ಯ, ನಾವೆಲ್ಲರೂ ಕೆಲಸ ಮಾಡೋರಾಗಿರೋದ್ರಿಂದ ಅಲ್ಲಿ ಯಾವ ರೀತಿ ವೇತನ ತಾರತಮ್ಯನ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಕಾರಣಗಳನ್ನ ನಾವು ಬರ್ದಿದೀವಿ. ಮೊದಲನೇ ಕಾರಣ ಇನ್ಫ್ಲೂಯೆನ್ಸ್. ಎಲ್ಲಾದ್ರೂ ನಾವು ರಾಜಕಾರಣ ಅನ್ನೋದನ್ನ ಒಂದು ಕೇಳ್ತಾನೆ ಇರ್ತೀವಿ. ಅದನ್ನ ಎಲ್ಲೋದ್ರೂ ರೆಕಮೆಂಡ್ ಮಾಡ್ತಾನೆ ಇರ್ತಾರೆ. ಅಂದ್ರೆ ನಾವು ಒಬ್ರನ್ನ ಕೆಲಸ ಸೇರಿಸ್ತಾ ಇದೀವಿ ಅಂದ್ರೆ ಅವ್ರು ಯಾರೋ ಗೊತ್ತಿರೋರ್ನ ಕರ್ಕೊಂಡ್ ಬಂದಿದ್ದಾರೆ ಅಂತ ಅವರಿಗೆ ವೇತನನ ಜಾಸ್ತಿ ಮಾಡೋದು ಒಂದು ಕಾರಣ ಆಗಿರುತ್ತೆ. ಅದಕ್ಕೋಸ್ಕರ ಅದು ಇನ್ಫ್ಲೂಯೆನ್ಸ್ ಅನ್ನೋದು ಒಂದು ಕಾರಣ ಆಗುತ್ತೆ. ಸೆಕೆಂಡ್ ಬಂದು ಗ್ರೇಡ್ ವೈಸ್, ಅವರು ಹೆಚ್ಚಿನ ಕೆಲಸ ಮಾಡ್ತಾ ಇದ್ದಾರೆ, ಒಬ್ರು ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ, ಒಬ್ರು ಕಡಿಮೆ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದು. ಮತ್ತೆ ಅವರು ಎಕ್ಸ್ಪೀರಿಯನ್ಸ್, ಎಷ್ಟು ವರ್ಷ ಅವರು ಅಲ್ಲಿ ಕೆಲಸ ಮಾಡಿದ್ದಾರೆ ಅನ್ನೋದ್ರ ಮೇಲೆ ವೇತನನ ಹೆಚ್ಚು ಕಡಿಮೆ ಮಾಡ್ತಾ ಹೋಗ್ತಿರ್ತಾರೆ. ಹಂಗಾಗಿ ಅದು ಗ್ರೇಡ್ ವೈಸ್ ಸ್ಯಾಲ್ರಿ ಅಂತ ಅದೊಂದು ಕಾರಣ ಆಗಿರುತ್ತೆ. ಮತ್ತೆ ಪಾರ್ಶಾಲಿಟಿ ಮಾಡೋದು, ಒಂದೇ ಕೆಲಸ ಮಾಡೋ ಜಾಗದಲ್ಲಿ ಪಾರ್ಶಾಲಿಟಿ, ಓ ಇವರು ಹಿಂಗಿದ್ದಾರೆ, ನೋಡಕ್ ಚೆನ್ನಾಗಿದ್ದಾರೆ, ಅಥವಾ ಒಳ್ಳೆ ಬಟ್ಟೆ ಹಾಕೊಂಡ್ ಬರ್ತಾರೆ, ಇನ್ನೊಬ್ರು ಚೆನ್ನಾಗಿಲ್ಲ, ಅವ್ರು ಚೆನ್ನಾಗಿ ಮಾತಾಡಲ್ಲ ಅನ್ನೋ ಕಾರಣಕ್ಕೋ, ಅಥವಾ ಚೆನ್ನಾಗಿ ಬರಲ್ಲ ಅನ್ನೋ ಕಾರಣಕ್ಕೋ, ಅಥವಾ ಸುಂದರವಾಗಿದ್ದಾರೆ ಅನ್ನೋ ಕಾರಣಕ್ಕೋ ಅವರಿಗೆ ಪಾರ್ಶಾಲಿಟಿ ಮಾಡಿ ಸ್ಯಾಲ್ರಿನ ಜಾಸ್ತಿ ಮಾಡೋಂಥದ್ದು ಒಂದು ಪಾರ್ಶಾಲಿಟಿ ಅನ್ನೋದು ಒಂದು ಕಾರಣ ಆಗಿರುತ್ತೆ. ಆಮೇಲೆ ಹೆಚ್ಚಿನ ಕೆಲಸದ ಒತ್ತಡ ಇರುವುದು, ಅದು ಹೆಚ್ಚಿನ ಕೆಲಸ. ಕೆಲವೊಬ್ರು ಎಷ್ಟೊತ್ತಾದ್ರೂ ಕೆಲಸ ಮಾಡ್ತಾನೆ ಇರ್ತಾರೆ, ಅವರಾಗಿ ಓನಾಗಿ ಕೆಲಸ ಮಾಡ್ತಾ ಇರ್ತಾರೆ. ಅಂತವ್ರನ್ನ ಅಯ್ಯೋ ಕೆಲಸ ಮಾಡ್ತಾ ಇದ್ದಾರೆ, ನಾವ್ ಹೇಳ್ದಂಗೆ ಕೆಲಸ ಮಾಡ್ತಾರೆ ಅನ್ನೋ ಕಾರಣಕ್ಕೆ ಅವರಿಗೆ ಸ್ಯಾಲ್ರಿನ ಜಾಸ್ತಿ ಮಾಡಿಸ್ಕೊಳ್ಳೋದು, ಅಥವಾ ಅವ್ರ ಮಾತನ್ನ ಕೇಳದೆ ಇರೋ ಕಾರಣದಿಂದ ಅವರಿಗೆ ಕಡಿಮೆ ವೇತನ ಮಾಡಿಸೋದು, ಇದು ಒಂದು ಕಾರಣ ಆಗಿರುತ್ತೆ. ಅದಕ್ಕೆ ಪರಿಹಾರ ಏನಪ್ಪಾ ಅಂದ್ರೆ ಲಿಂಗ ತಾರತಮ್ಯ. ನಾವು ಕೆಲಸ ಮಾಡೋ ಜಾಗದಲ್ಲಿ ಲಿಂಗ ತಾರತಮ್ಯ ಜಾಸ್ತಿ ಮಾಡ್ತಾರೆ. ಗಂಡು ಹೆಣ್ಣು, ಅಯ್ಯೋ ಅವ್ನು ಗಂಡಸು ಅವನಿಗೆ ಜಾಸ್ತಿ ಸಂಬಳ ಹಾಕ್ಬೇಕು ಅಂತ ಹೆಚ್ಚು ದೊಡ್ಡ ದೊಡ್ಡ ಕೆಲಸ.
ಕುಟುಂಬದಲ್ಲಿ ಜಗಳ.
ಜಗಳ ಕಾರಣ. ಓಕೆ.
ಹೆಂಗಸರು ಸಂಬಳ ತಂದ್ಕೊಡ್ಲಿಲ್ಲ ಅಂದ್ರೆ ಜಗಳ ಮಾಡ್ತಾರೆ.
ಹಾ.
ಎರಡನೇದು ಪಾಯಿಂಟ್, ಕುಡಿದು ಗಂಡ ಜಗಳ, ಕೆಟ್ಟ ಕೆಟ್ಟ ಮಾತುಗಳಾಡುವುದು, ಹೆಂಡತಿಯನ್ನು ಹೊಡೆಯುವುದು, ಅದರಿಂದ ಮಕ್ಕಳ ಮೇಲೆ ಪರಿಣಾಮ ಬೀರುವುದು.
ಹಾ.
ಅತ್ತೆ ಸೊಸೆ
ವರದಕ್ಷಿಣೆಗೋಸ್ಕರ.
ಕಿರುಕುಳ ಕೊಡುವುದು.
ವರದಕ್ಷಿಣೆ
ಗಂಡ ಬೇರೆ ಹೆಂಡತಿಯ ಸವಾಸ ಮಾಡಿದ್ದಾರೆ.
ಬೇರೆ ಸಹವಾಸ. ಓಕೆ.
ಮತ್ತೆ ಹೆಂಡತಿಯ ಮೇಲೆ ಅನುಮಾನ ಪಡುವುದು.
ಹೆಂಡತಿ ಮೇಲೆ ಅನುಮಾನ.
ಅನುಮಾನ ಪಡುವುದು.
ಬೇರೆಯವ್ರು ಏನಾದ್ರು ಹೇಳ್ಬೇಕಾ? ಇದನ್ ಬಿಟ್ಟು ಬೇರೆ ಯಾರಿಗಾದ್ರೂ ಬೇರೆ ಗುಂಪಿನವರು ಹೇಳ್ಬೋದಾ? ನಿಮ್ಗೆ ಏನಾದ್ರೂ ವಿಷಯ ಇದ್ರೆ ಇದ್ರಲ್ಲಿ ಕಾರಣ ಏನು, ಕೌಟುಂಬಿಕ ದೌರ್ಜನ್ಯಕ್ಕೆ ಕಾರಣ ಏನು ಅಂತ?
ಮೇಡಮ್, ಅವರು ಕೆಲಸ ಮಾಡ್ದೇ ಇರೋದು, ಜೆಂಟ್ಸ್ ಕೆಲಸ ಮಾಡ್ದೇ ಇರೋದು.
ಗಂಡ ಕೆಲಸ ಮಾಡಲ್ಲ.
ಬರೀ
ಮಾಡಲ್ಲ. ಓಕೆ.
ಗಂಡ ಹೆಂಡತಿ ಮಧ್ಯೆ ಅನ್ಯೋನ್ಯತೆ ಇಲ್ಲದೆ ಇರುವುದು.
ಅದ ಒಂದು ಪರಿಹಾರ ಅವ್ರು ಕಂಡಿಲ್ಲ.
ಮೇಡಮ್, ಮಕ್ಕಳು ಅದು ಜಾಸ್ತಿನೇ.
ಮಕ್ಕಳಾಗಿಲ್ಲ ಅಂತ ಅನ್ನೋದು.
ಏನ್ ಮೇಡಮ್?
ಓಕೆ, ಮಕ್ಕಳಿಲ್ಲ ಅಂತ. ಓಕೆ.
ನೋಡಲು ಸುಂದರವಾಗಿದ್ದರೆ.
ಓಕೆ, ಸುಂದರವಾಗಿದ್ರೆ ಕಾರಣಗಳು.
ಕಾರಣಗಳು.
ಸುಂದರ. ಓಕೆ.
ಚೆನ್ನಾಗಿ ಕೆಲಸ ಮಾಡೋದ್ರಿಂದ.
ಚೆನ್ನಾಗಿ ಕೆಲಸ ಮಾಡಿದ್ರೆ.
ಆಮೇಲೆ ಹಾಕುವ ಉಡುಪುಗಳ ಬಗ್ಗೆ ಕಮೆಂಟ್ಸ್, ನಾವು ಹಾಕುವ ಬಟ್ಟೆ ಮೇಲೆ ಕಮೆಂಟ್ಸ್ ಮಾಡೋದು.
ಬಟ್ಟೆ ಮೇಲೆ. ಓಕೆ.
ಮನೆ ಕಡೆ ಬಡತನ ಇದ್ರೆ ತಿಳ್ಕೊಂಡು.
ಬಡತನ. ಓಕೆ.
ಅಷ್ಟೇ ಮೇಡಮ್, 5 ಪಾಯಿಂಟ್ ಆಯ್ತು.
ಓಕೆ.
ಪರಿಹಾರಗಳು ಮೇಡಮ್.
ಪರಿಹಾರ.
ಚೆನ್ನಾಗಿ ಕೆಲಸ ಮಾಡಬೇಕು.
ಕೆಲಸ ಚೆನ್ನಾಗಿ ಮಾಡ್ಬೇಕು.
ಅವ್ರ ಮಾತಿಗೆ ನಾವು ತಲೆ ಕೆಡಿಸ್ಕೊಳ್ಬಾರ್ದು.
ಕೆಲಸ ತಲೆ ಕೆಡಿಸ್ಕೋಬಾರ್ದು.
ಮತ್ತೆ
ಮೈ ತುಂಬ ಬಟ್ಟೆ.
ಬಡವರಾದರೇನು ಕಾನೂನು ಬಗ್ಗೆ ತಿಳಿದಿರ್ಬೇಕು.
ಮೈ ತುಂಬ ಬಟ್ಟೆ. ಓಕೆ, ಕಾನೂನು ತಿಳಿದಿರ್ಬೇಕು. ಓಕೆ.